ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಈ ವಿಡಿಯೋನ ಮರೀದೆ ಆದಷ್ಟು ಹೆಚ್ಚಿಗೆ ಶೇರ್ ಮಾಡಿ, ಅವರಿಗೆ ಸಹಾಯ ಆಗುತ್ತೆ. ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸೊ ಇದೀಗ ರಾತ್ರಿ 12:51 ಆಗಿರ್ತಕ್ಕಂಥದ್ದು. ಸೊ ಆದರೂ ಕೂಡ ಬೆಳಗ್ಗೆ ವಿಡಿಯೋನ ಪೋಸ್ಟ್ ಮಾಡಬೇಕು ಅಂತ ಇವಾಗಲೇ ರೆಕಾರ್ಡ್ ಮಾಡ್ತಾ ಇರುವಂಥದ್ದು. ಸೊ ಇಲ್ಲಿ ಪ್ರಮುಖವಾಗಿ ಸಾಕಷ್ಟು B.Ed ಸುದ್ದಿಗಳು ಇರ್ತಕ್ಕಂಥದ್ದು. ಹಾಗಾಗಿ ಒಂದು ಎಲ್ಲ ವಿಡಿಯೋನ ಶೆಡ್ಯೂಲ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. B.Ed 4th round 2024ರ option entry ಒಂದು ಟಿಪ್ಸ್ ಅಂತ ಹೇಳ್ಬೋದಾಗಿರುವಂಥದ್ದು ಈ ವಿಡಿಯೋನ. ಸೊ ಇದರಲ್ಲಿ ಏನು ಮಾಹಿತಿ ಕೊಡ್ತಾ ಇದೀವಿ ಅಂತ ಹೇಳಿದ್ರೆ, GM ಅಂದರೆ ಯಾವ ಒಂದು ಕ್ಯಾಟಗರಿ ಬರುತ್ತೆ ವಿದ್ಯಾರ್ಥಿಗಳಿಗೆ. ಸಾಕಷ್ಟು ವಿದ್ಯಾರ್ಥಿಗಳು ಹೇಳ್ತಿದ್ರು ನಮ್ಮ ಒಂದು ಕ್ಯಾಟಗರಿಯಲ್ಲಿ ಸೀಟ್ಸ್ಗಳಿಲ್ಲ, ಸೀಟ್ ಮೆಟ್ರಿಕ್ಸ್ ಏನು ಪ್ರಕಟ ಮಾಡಿದಾರಲ್ಲ ಮೂರನೇ ರೌಂಡ್ನ ಬಳಿಕ ನಾಲ್ಕನೇ ರೌಂಡ್ಗೆ ಇರತಕ್ಕಂಥ ಸೀಟ್ಸ್ಗಳು ಅಂತಂದ್ಬಿಟ್ಟು ಸೀಟ್ ಮೆಟ್ರಿಕ್ಸ್ ಅಂತ, ಅದರಲ್ಲಿ ನಮ್ಮ ಒಂದು ಕ್ಯಾಟಗರಿಗೆ ಸೀಟ್ಸ್ ಇಲ್ಲ ಅಥವಾ ಕಡಿಮೆ ಸೀಟ್ಗಳಿದ್ದಾವೆ. ಸೊ ಈಗ ನಾವು GM ಅಲ್ಲಿ ಇರ್ತಕ್ಕಂಥ ಸೀಟ್ಸ್ಗಳು ಕೆಲವೊಂದು ಹೆಚ್ಚು ಕಮ್ಮಿ 4-5 ಸೀಟ್ ಇರುತ್ತೆ, ಸ್ವಲ್ಪ ಜಾಸ್ತಿ ಇದ್ದಾವೆ. GM seat ಅಂದರೆ ಏನು, GM ಸೀಟನ್ನು ಯಾರಿಗೆ ಕೊಡ್ತಾರೆ, ಸೊ ಯಾವ ಸಂದರ್ಭದಲ್ಲಿ ಅದನ್ನು ಕೊಡ್ತಾರೆ ಅಂತಕ್ಕಂಥ ವಿದ್ಯಾರ್ಥಿಗಳು ಪ್ರಶ್ನೆಗಳು ಬರ್ತಾ ಇದ್ವು. ಸಾಕಷ್ಟು ವಿದ್ಯಾರ್ಥಿಗಳಿಗೆ ಇದು ಕೂಡ ಸಮಸ್ಯೆ ಆಗಿರ್ತವೆ. ಸೀಟು ಬೇಕು ಅಂದರೆ ವಿದ್ಯಾರ್ಥಿಗಳು ಈ ವಿಡಿಯೋದಲ್ಲಿ ಒಂದು ಪ್ರಮುಖ ಮಾಹಿತಿನ ಕೊಡ್ತೇನೆ, ಅದನ್ನು ಮಾಡೋದಂತ ಮರಿಬೇಡಿ ಅಂತ ಹೇಳ್ತೇನೆ. ಯಾವ ವಿದ್ಯಾರ್ಥಿಗಳು GM ಸೀಟನ್ನು ಆಯ್ಕೆ ಮಾಡಬೇಕು, ಸೊ GM seat ಅಂದರೆ ಯಾವ ಥರ ಕೊಡ್ತಾರೆ, ಏನು ಎತ್ತ, ಸೊ ನಿಮ್ಮ ಒಂದು ಕ್ಯಾಟಗರಿಯಲ್ಲಿ ಸೀಟ್ಸ್ ಇಲ್ಲ ಅಂದರೆ ಏನು ಮಾಡಬೇಕು, ಗೌರ್ಮೆಂಟ್ ಸೀಟ್ ಬೇಕೇ ಬೇಕು ಅಂದರೆ ವಿದ್ಯಾರ್ಥಿಗಳು ಏನೇನು ಮಾಡಬೇಕು ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ಅಲ್ಲಿ official updates information notification PDFs ಎಲ್ಲ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಹಾಗೆ ಇನ್ಸ್ಟಾಗ್ರಾಮ್ ನಿಮ್ಮ ಥರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ನಮ್ಮ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರನ ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ, ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ ಪ್ರೋತ್ಸಾಹ ಕೊಡಬೇಕು ಅನ್ಸರ್ ಕೊಡಬಹುದು ಅಂತ ಹೇಳ್ತಾ, ಸೊ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ ಅವರಿಗೆ ಸಹಾಯ ಆಗ್ಬೋದು ಅಂತ ಹೇಳ್ತಾ, ಸೊ ಮರೀದೆ ವಿಡಿಯೋ ಶೇರ್ ಮಾಡಿ, ಸಾಕಷ್ಟು ವಿದ್ಯಾರ್ಥಿಗಳಿಗೆ ಸೀಟು ವಂಚಿತರಾಗೋದ್ರಿಂದ ತಪ್ಪಿಸ್ಕೋತಾರೆ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ಸೀಟ್ ಮೆಟ್ರಿಕ್ಸನ್ನು ಕೂಡ ಸ್ಕ್ರೀನ್ ಮೇಲೆ ಹಾಕಿರ್ತೇನೆ, ವೀಕ್ಷಣೆ ಮಾಡ್ತಾ ಇರ್ಬೋದಾಗಿರುತ್ತೆ. ಸೀಟ್ ಮೆಟ್ರಿಕ್ಸಲ್ಲಿ ಇವಾಗ ಎಕ್ಸಾಂಪಲ್ ಯಾವುದೋ ಒಂದು ಡಿಸ್ಟಿಕ್ದು ಹಾಕಿರ್ತೇನೆ ನಾನು. ಸೊ ಇಲ್ಲಿ ನೋಡ್ಕೋತಾ ಇರ್ಬೋದಾಗಿರುತ್ತೆ. ಅಲ್ಲಿ ಎರಡನೇ ಕಾಲೇಜ್ ಇದೆ ನೋಡ್ಬೋದು, OT ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ GM ಅಲ್ಲಿ 4 ಸೀಟ್ ಇದ್ದಾವೆ, 2A ಅಲ್ಲಿ 1 ಸೀಟು, 2B ಅಲ್ಲಿ 1 ಸೀಟು, 3Aದಲ್ಲಿ ಸೀಟ್ ಇಲ್ಲ, 3Bದಲ್ಲಿ ಸೀಟ್ ಇಲ್ಲ, ಮತ್ತು ಕ್ಯಾಟಗರಿ 1 ಅಲ್ಲಿ 1 ಸೀಟ್ ಇದೆ, SC 2 seat ಇದೆ, ಕೆಳಗಡೆ ಅಲ್ಲೇ ST ಅಲ್ಲಿ 1 ಸೀಟ್ ಇರತಕ್ಕಂಥದ್ದು. ಸೊ ಇದೀಗ ವಿದ್ಯಾರ್ಥಿಗಳಿಗೆ ಇದೇ ಥರ ಕೆಲವೊಂದು ವಿದ್ಯಾರ್ಥಿಗಳಿಗೆ ಕಡಿಮೆ ಸೀಟ್ ಇರುತ್ತೆ, 1 ಸೀಟು 2 ಸೀಟ್ ಇರ್ಬೋದು ಕ್ಯಾಟಗರಿ ವೈಸಲ್ಲಿ, ಅಥವಾ ಕೆಲವು ಡಿಸ್ಟಿಕ್ಸಲ್ಲಿ ವಿದ್ಯಾರ್ಥಿಗಳಿಗೆ 1 ಸೀಟ್ ಇರೋದಿಲ್ಲ, GM ಅಲ್ಲೂ ಕೂಡ ಸೀಟ್ ಇರೋದಿಲ್ಲ. ಸೊ ಇದೀಗ ವಿದ್ಯಾರ್ಥಿಗಳಿಗೆ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತೇನೆ ನಾನೀಗ. ಸೊ ಈಗ ನಿಮಗೆ ನಿಮ್ಮ ಒಂದು ಕ್ಯಾಟಗರಿಯಲ್ಲಿ ಸೀಟ್ಸ್ ಇಲ್ಲ ಅಂದ್ಕೊಳ್ಳಿ, ಕಡಿಮೆ ಸೀಟ್ಸ್ ಇದೆ ಅಂದ್ಕೊಳ್ಳಿ, ಆಗ ವಿದ್ಯಾರ್ಥಿಗಳು ಏನು ಮಾಡಬೇಕು, GM seat ಹಾಕ್ಬೋದಾ? ಕಡಿಮೆ ಸೀಟ್ ಇರುವಂಥ ವಿದ್ಯಾರ್ಥಿಗಳು ಅಂದರೆ ಕ್ಯಾಟಗರಿಯಲ್ಲಿ ಕಡಿಮೆ ಸೀಟ್ ಇದೆ ಅಥವಾ ಕ್ಯಾಟಗರಿಯಲ್ಲಿ ಸೀಟ್ ಇಲ್ಲ ಅನ್ನುವಂಥ ವಿದ್ಯಾರ್ಥಿಗಳು GMಗೆ ನೀವು GM ಸೀಟನ್ನು ನೋಡಿ GM seat ಇರ್ತಕ್ಕಂಥ ಕಾಲೇಜನ್ನು ಆಯ್ಕೆ ಮಾಡ್ಬೋದು ವಿದ್ಯಾರ್ಥಿಗಳು. ಅದೇನು ಸಮಸ್ಯೆನೇ ಇಲ್ಲ, ಅದು ತೊಂದರೆನೂ ಅಲ್ಲ. GM seat ಅಂತಕ್ಕಂಥದ್ದು ಅಂತ ಬೇರೆ ಏನು ಡಿಫ್ರೆನ್ಸ್ ಬರೋದಿಲ್ಲ. GM ಅಂದರೆ ಜನರಲ್ ಮೆರಿಟ್ ಅಂತ ಅಷ್ಟೇ ವಿದ್ಯಾರ್ಥಿಗಳಿಗೆ. GM ಅಂತ ಜನರಲ್ ಮೆರಿಟ್ ಅಂತ ಗೊತ್ತಿರುತ್ತೆ ವಿದ್ಯಾರ್ಥಿಗಳು. ಜನರಲ್ ಮೆರಿಟ್ ಅಂದರೆ ಹೆಚ್ಚಿಗೆ ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗೆ ಸೀಟ್ ಕೊಡ್ತಾರೆ ಅಷ್ಟೇ. ನಿಮ್ಮ ಕ್ಯಾಟಗರಿ ಏನಲ್ಲಿ ಚೇಂಜ್ ಆಗೋದಿಲ್ಲ, ನಿಮಗೆ ಸಿಗ್ತಕ್ಕಂಥ ರಿಸರ್ವೇಷನ್ಗಳೇನು ಚೇಂಜ್ ಆಗೋದಿಲ್ಲ ವಿದ್ಯಾರ್ಥಿಗಳಿಗೆ. ಆ ಕ್ಯಾಟಗರಿಯಲ್ಲಿ ಸೀಟ್ಸ್ ಇರೋದಿಲ್ಲ, ನಿಮಗೆ ಹೆಚ್ಚಿಗೆ ಪರ್ಸೆಂಟ್ ಇರ್ತದೆ. ಆ ಒಂದು ರೀಸನಿಂದ ಆ ಒಂದು ಕಾಲೇಜನ್ನು ನಿಮಗೆ ಕೊಡ್ತಾರೆ. ಆ ಒಂದಲ್ಲಿ GM seat ಇದ್ದರೆ, ಜನರಲ್ ಮೆರಿಟ್ ಸೀಟ್ ಇದ್ದರೆ, ಓಕೆನಾ? ಇಷ್ಟೇ ಡಿಫ್ರೆನ್ಸ್ ಅಷ್ಟೇ. ಬಿಟ್ಟರೆ ಈಗ SC ST ವಿದ್ಯಾರ್ಥಿಗಳಿಗೆ SBI payment ಅಂತ ಇರೋದಿಲ್ಲ. ಅಂದರೆ ಅವರಿಗೆ ಯಾವುದೇ ಕಾಲೇಜ್ ಸಿಕ್ಕರೂ ಕೂಡ ಬ್ಯಾಂಕ್ ಏನು ಚಲನ್ ಪೇ ಮಾಡಬೇಕತ್ತಲ್ಲ, ಚಲನನ್ನು ಕಟ್ಟುವಂಥದ್ದು ಆ ಫೀಸ್ ಇರೋದಿಲ್ಲ. ಈಗ GM ಕೊಟ್ಟರು ಕೂಡ ವಿದ್ಯಾರ್ಥಿಗಳಿಗೆ GM ಅಂತ ಸೆಲೆಕ್ಟ್ ಮಾಡಿರ್ತೀರ, ಆ ಕಾಲೇಜಿಗೆ ಸಿಕ್ಕರೂ ಕೂಡ GM ಅಲ್ಲಿ ನಿಮಗೆ ಹೆಚ್ಚಿಗೆ ಪರ್ಸೆಂಟ್ ಇದೆ ಅಂತ GM ಅಲ್ಲಿ ನಿಮಗೆ GM ಅಂತ ಮೆನ್ಷನ್ ಆದರೂ ಕೂಡ ನಿಮಗೆ SBI payment ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. GM ಅಂತ ಏನೇನು GM ಅಂದರೆ ಜಸ್ಟ್ GM ಅಂತ ಸೇರ್ಕೊಳ್ಳುತ್ತೆ ಅಷ್ಟೇ. ಸಾಕಷ್ಟು ಜನಕ್ಕೆ GM ಅಂತ ಬಂದ್ಬಿಡುತ್ತೆ, ನಾವು ಅಮೌಂಟ್ ಕಟ್ಟಬೇಕಾಗುತ್ತೆ, ನಾವು GM seat ಸಿಕ್ಕರೆ ಬೇರೆ ಥರ ಇರುತ್ತೆ ಅನಿಸುತ್ತೆ. ನನ್ನ ಕ್ಯಾಟಗರಿ ಎಲ್ಲ ಅದು GM ಅಂದರೆ ಕ್ಯಾಟಗರಿ ಎಲ್ಲ ಜನರಲ್ ಮೆರಿಟ್ ಅಂತ ಅಷ್ಟೇ ವಿದ್ಯಾರ್ಥಿಗಳೇ. ಸೊ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. GMನ ಸೀಟ್ನ ಯಾವ ವಿದ್ಯಾರ್ಥಿ ಬೇಕಾದರೂ GM ಅಲ್ಲಿ ಸೀಟ್ ಇದೆ ಅಂದರೆ ಆ ಕಾಲೇಜನ್ನು ನೀವು ಆಯ್ಕೆ ಮಾಡ್ಬೋದು, ಅದನ್ನೇ ಆಯ್ಕೆ ಮಾಡಿ ಅಂತ ನಾನು ಕೂಡ ಹೇಳ್ತೇನೆ. ಯಾಕಂದರೆ ಫೋರ್ತ್ ರೌಂಡ್ ಬಂದಿರೋದ್ರಿಂದ ಆಲ್ಮೋಸ್ಟ್ ವಿದ್ಯಾರ್ಥಿಗಳಿಗೆ ಕಟ್ ಆಫ್ ಫೋರ್ತ್ ರೌಂಡ್ದು ಎಷ್ಟು ನಿಂತ್ಕೊಳ್ಳುತ್ತಲ್ಲ, GM ಸೀಟನ್ನು ಎಲ್ಲ ವಿದ್ಯಾರ್ಥಿಗಳಿಗೂ ಕೊಡೋದಿಲ್ಲ. ಸೊ GM cut off ಅಂತ ಒಂದು ಪ್ರಕಟ ಮಾಡಿರ್ತಾರೆ. ಅಷ್ಟು ಕಟ್ ಆಫ್ಕಿಂತ ನಿಮ್ಮ ಪರ್ಸೆಂಟೇಜ್ ಜಾಸ್ತಿ ಇದ್ದರೆ ಮಾತ್ರ ನಿಮಗೆ GM ಅಲ್ಲಿ ಪರಿಗಣಿಸಿ ಸೀಟನ್ನು ಕೊಡುವಂಥದ್ದು ಇರುತ್ತೆ. ಓಕೆನಾ ವಿದ್ಯಾರ್ಥಿಗಳು? ಆಗಲೂ ಕೂಡ ಕಾಂಪಿಟೇಷನ್ ಬರ್ತವೆ, ಹೆಚ್ಚಿಗೆ ಪರ್ಸೆಂಟೇಜ್ ಸಾಕಷ್ಟು ಜನ ಬಂದಿದ್ದಾಗ ಅದರಲ್ಲಿ ಕೆಲವರಿಗೆ ಮಾತ್ರ GM seat ಸಿಗುವಂಥದ್ದು ಇರುತ್ತೆ. ಈಗ GMಗೆ ಕಟ್ ಆಫ್ ಅಂತ ಒಂದು ಪ್ರಕಟ ಮಾಡಿರ್ತಾರೆ, ನೋಡ್ಕೊಂಡಿರ್ಬೋದು ಪ್ರತಿ ಬಾರಿ ಕೂಡ ನೀವು. GM ಅಂದರೆ ಕ್ಯಾಟಗರಿ ಎಲ್ಲ, ಅದು ಜನರಲ್ ಮೆರಿಟ್ ಅಂತ ಅಷ್ಟೇ, ಅರ್ಥ ಮಾಡ್ಕೊಳ್ಳಿ, ಪದೇ ಪದೇ ಹೇಳ್ತಿರುವಂಥದ್ದು ಇದೇ ಉದ್ದೇಶಕ್ಕೆ. ಸೊ ಈಗ ವಿದ್ಯಾರ್ಥಿಗಳು ನಿಮಗೆ ಗೌರ್ಮೆಂಟ್ ಸೀಟ್ ಬೇಕೇ ಬೇಕು, ಇದೇ ವರ್ಷದಲ್ಲಿ ನೀವು B.Ed ಮಾಡಬೇಕು, ಹಾಗೆ ಹೇಗೆ ಅಂದರೆ Karnataka ಪೂರ್ತಿ ಎಲ್ಲಿ ಸೀಟ್ಸ್ ಇದ್ರೂ ಕೂಡ ವಿದ್ಯಾರ್ಥಿಗಳು ಹೋಗೋಕ್ಕೆ ರೆಡಿ ಇರಬೇಕಾಗಿರುತ್ತೆ. ಮತ್ತು GM ಸೀಟನ್ನು ಆಯ್ಕೆ ಮಾಡಬೇಕಾಗಿರುತ್ತೆ. GM seat ಮತ್ತು ಈಗ ನಿಮ್ಮ ಡಿಸ್ಟಿಕಲ್ಲಿ ಸೀಟ್ಸೇ ಇಲ್ಲ ಅಂದ್ಕೊಳ್ಳಿ, ಅಂದರೆ ಕಡಿಮೆ ಸೀಟ್ ಇದ್ದರೆ GM ಅಲ್ಲೂ ಸೀಟ್ ಇಲ್ಲ ಅನ್ನೋ ಪಕ್ಷದಲ್ಲಿ ನೀವು ಪಕ್ಕ ಡಿಸ್ಟಿಕಲ್ಲೋ ಅಥವಾ ಯಾವುದೋ ಡಿಸ್ಟಿಕಲ್ಲಿ ಹೋಗ್ಬಿಟ್ಟು B.Ed ಮಾಡೋಕ್ಕೆ ರೆಡಿ ಇರಬೇಕಾಗಿರುತ್ತೆ. ಇಲ್ಲಾಂದರೆ ನೆಕ್ಸ್ಟ್ ಇಯರ್ ನೀವು ಟ್ರೈ ಮಾಡ್ಕೊಬೇಕಾಗಿರುತ್ತೆ ಅಷ್ಟೇ. ಸೊ ವಿದ್ಯಾರ್ಥಿಗಳಿಗೆ ಯಾಕೆ ಈ ಥರ ಹೇಳ್ತಿದ್ದೀನಿ ಅಂದರೆ GM seat ವಿದ್ಯಾರ್ಥಿಗಳಿಗೆ GM cut off ಏನೋ ಜಾಸ್ತಿ ಇದ್ದರೆ ಮಾತ್ರ ಸಿಗುತ್ತೆ. ಇನ್ನೊಂದು ಕೆಲವು ಡಿಸ್ಟಿಕಲ್ಲಿ ಸೀಟ್ ಇಲ್ಲ ಅಂತ ಸಾಕಷ್ಟು ಜನ ಹೇಳ್ತಾ ಇದ್ದೀರಾ. ನಿಮ್ಮ ಡಿಸ್ಟಿಕಲ್ಲಿ ಸೀಟ್ ಇಲ್ಲ ಅಥವಾ ನಿಮ್ಮ ಕ್ಯಾಟಗರಿಯಲ್ಲಿ ಸೀಟ್ ಇಲ್ಲ ಅಂದರೆ GM seat ಇರೋದನ್ನು ಆಯ್ಕೆ ಮಾಡಿ. GM seat ಇಲ್ಲವೇ ಇಲ್ಲ ನಿಮ್ಮ ಡಿಸ್ಟಿಕಲ್ಲಿ ಅಂದರೆ ಪಕ್ಕದ ಡಿಸ್ಟಿಕಲ್ಲಿ ಹೋಗೋಕ್ಕೆ ನೀವು ರೆಡಿ ಇರಬೇಕಾಗಿರುತ್ತಿಲ್ಲ. ನನ್ನ ಡಿಸ್ಟಿಕಲ್ಲಿ ನನಗೆ ಸೀಟ್ ಬೇಕು ಅಂದರೆ ಸೀಟ್ ಸಿಗೋ ಸಾಧ್ಯತೆ ತುಂಬ ಕಡಿಮೆ ಅಂತ ಹೇಳ್ಬೋದಾಗಿರುವಂಥದ್ದು. ಪ್ರಮುಖವಾಗಿ ವಿದ್ಯಾರ್ಥಿಗಳು ಕೇಳ್ತಿದಾರಲ್ಲ, GM seat ಯಾವಾಗ ಕೊಡ್ತಾರೆ, ಯಾರಿಗೆ ಕೊಡ್ತಾರೆ ಅಂದರೆ GM cut off ಅಂತ ಒಂದು ಪ್ರಕಟ ಆಗಿರುತ್ತೆ. ಸೊ ನಿಮ್ಮ ಪರ್ಸೆಂಟೇಜು GM cut off ಏನೋ ಜಾಸ್ತಿ ಇದ್ದರೆ ನಿಮ್ಮನ್ನು GMಗೆ ಪರಿಗಣಿಸ್ತಾರೆ. ಆ ಸಂದರ್ಭದಲ್ಲಿ ಆ ಕಾಲೇಜಿಗೆ ಜಾಸ್ತಿ ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳು ಬಂದಿಲ್ಲ ಅಂದರೆ ನಿಮಗೆ ಬಂದಿದ್ದರೆ ನಿಮಗೆ ಅದನ್ನು ಸೀಟನ್ನು ಅಲರ್ಟ್ ಆಗುತ್ತೆ. ಸೊ ವಿದ್ಯಾರ್ಥಿಗಳಿಗೆ ಇದರಿಂದ ಯಾವುದೇ ರೀತಿ ಚೇಂಜಸ್ ಏನು ಆಗೋದಿಲ್ಲ. ವಿದ್ಯಾರ್ಥಿಗಳ ಒಂದು ಕಾಲೇಜಿನ ಅಡ್ಮಿಷನ್ ಇನ್ನೊಂದು ಮತ್ತೊಂದು ಯಾವುದು ಡಿಫ್ರೆನ್ಸ್ ಏನು ಆಗೋದಿಲ್ಲ. GM seat ಸಿಗುವಂಥದ್ದು ಒಂದು ಆದ್ಯತೆ ಅಷ್ಟೇ ವಿದ್ಯಾರ್ಥಿಗಳಿಗೆ ಅಂತ ಹೇಳ್ತೆ ಇಷ್ಟಪಡ್ತೇನೆ. ಸೊ ವಿದ್ಯಾರ್ಥಿಗಳಿಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೇನೆ. GM seat ಇರೋ ಕಾಲೇಜುಗಳನ್ನೇ ಆಯ್ಕೆ ಮಾಡೋದ್ರ ಮುಖಾಂತರ ಆಪ್ಷನ್ ಎಂಟ್ರಿಗಳನ್ನು ಮಾಡಿ ಹೆಚ್ಚಾಗಿ, ಯಾಕಂದರೆ ಕ್ಯಾಟಗರಿ ವೈಸಲ್ಲಿ ವಿದ್ಯಾರ್ಥಿಗಳು 1-2 ಸೀಟ್ ಇರುತ್ತಲ್ಲ, ಸೊ ಹಾಗಾಗಿ ಸೀಟ್ಗಳು ಕಡಿಮೆ ಇರೋದ್ರಿಂದ ನಿಮಗೆ ಸೀಟ್ ಸಿಗದೇ ಇರೋ ಸಾಧ್ಯತೆ ಇರುತ್ತೆ. ನೀವು ಅದನ್ನೇ ನೋಡಿ ಆಯ್ಕೆ ಮಾಡಿದ್ರೆ ಸ್ಟಾರ್ ಮಾರ್ಕಿನ ಮತ್ತೊಂದು ಬಂದ್ಬಿಡುತ್ತೆ ವಿದ್ಯಾರ್ಥಿಗಳಿಗೆ. ಆ ಕಾರಣಕ್ಕೆ GM seat ಇರೋದನ್ನು ಆಯ್ಕೆ ಮಾಡಿ, ಸಮಸ್ಯೆನೇ ಇಲ್ಲ. GM seat ಅಂದರೆ ವಿದ್ಯಾರ್ಥಿಗಳಿಗೆ ಒಂದು ಹೋಪ್ ಅಂತ ಹೇಳ್ಬೋದಾಗಿರುವಂಥದ್ದು ಸೀಟ್ ಸಿಗೋದಕ್ಕೆ ಅಂತ ಹೇಳ್ತಾ, ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ವಿಡಿಯೋ ಶೇರ್ ಮಾಡಿ. ಆದಷ್ಟು ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.